Hello, good evening to all of you. ಈಗ ನಿಮಗೆ ರೂಟ್ ಚಕ್ರ ಹೇಳಿದ್ದೇನೆ, ಸ್ವಾಧಿಷ್ಠಾನ ಚಕ್ರ ಹೇಳಿದ್ದೇನೆ. ಈಗ ಮಣಿಪುರ ಅಥವಾ ಸೋಲಾರ್ ಫ್ಲೆಕ್ಸಸ್ ಚಕ್ರದ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ. ಓಕೆ, ಇದು ಮಣಿಪುರ ಚಕ್ರ. ಮಣಿಪುರ ಚಕ್ರ ಇದು ಒಂದು ರೀತಿಯಲ್ಲಿ ಸಂಸ್ಕೃತ ಹೆಸರು ಅಂತೇಳಿ ಹೇಳ್ಬೋದು. ಸಿಟಿ ಆಫ್ ಜ್ಯುವೆಲ್ಸ್ ಅಥವಾ ಲಸ್ಟ್ರಸ್ ಜೆಮ್ ಅಂತ ಕರಿತೇವೆ. ಇದು ಹುಕ್ಕಳು. ಓಕೆ, ನಾವಲ್ಲಿ ನೇವಲ್ ಅಂತ ಕರಿತೇವಲ್ಲ, ಸೋಲಾರ್ ಪ್ಲೆಕ್ಸಸ್ ಇರುವುದು ಎಕ್ಸಾಕ್ಟ್ಲಿ ಹುಕ್ಕಳು ಹಿಂದ್ಗಡೆ. ಓಕೆ, ಕಲರ್ ಹಳದಿ ಬಣ್ಣ, ಯೆಲ್ಲೋ ಕಲರ್. ಕಾರಣ ಇದಕ್ಕೆ ಡೈಟಿ ಯಾರು? ಸೂರ್ಯ. Fire element is fire, Agni. Okay, so ಮಂತ್ರ ರಮ್ ಓಂ ಮೂಲಾಧಾರಕ್ಕೆ, ಅದೇ ರೀತಿ ಸ್ವಾಧಿಷ್ಠಾನಕ್ಕೂ ಹಂ, ಮಣಿಪುರಕ್ಕೆ ರಮ್. ಕೆಲವರು ಇದಕ್ಕೆ ರುದ್ರ ಅಂತೇಳಿ ಹೇಳ್ತೇವೆ ಹೇಳ್ತಾರೆ. ಆದರೆ ನಮಗೆ ಎ ಜಿ ಎಸ್ ಆಫೀಸ್ ನರಸಿಂಹಮೂರ್ತಿಯವರು ಹೇಳಿದ್ದು ಸೂರ್ಯ. ಓಕೆ, ಯಾವ ಗ್ರ ಗ್ಲ್ಯಾಂಡ್ ಅಂದರೆ ಪೆನಾಕ್ರಿಯಾಸ್. ಈ ಇನ್ಸುಲಿನ್ ಜನರೇಟ್ ಆಗುತ್ತಲ್ಲ, ಪೆನಾಕ್ರಿಯಾಸ್. ಆರ್ಗಾನ್ಸ್ ಯಾವುದೆಲ್ಲ ಬರುತ್ತೆ ಅಂದರೆ ಹೊಟ್ಟೆ, liver, gall bladder, digestive systems, ಆಮೇಲೆ ನಿಮ್ಮ ಮಸಲ್ಗಳು. ಓಕೆ, ಇಲ್ಲಿ ಯಾವುದೆಲ್ಲ ಅದರ ಅಂಕೆಗೆ ಬರ್ತದೆ ಅಂತ ಕೇಳಿದರೆ will power, ನಿಮ್ಮ ಸ್ವಂತ ಶಕ್ತಿ ಮತ್ತು ಸೆಲ್ಫ್ ಎಸ್ಟೀಮ್ ಆ್ಯಂಡ್ ಟ್ರಾನ್ಸ್ಫಾರ್ಮೇಷನ್ ಅಂತ ಕರಿತೇವೆ. ಕೀ ಕಾನ್ಸೆಪ್ಟ್ ಏನಂದರೆ I will do or I do or I can. Okay, ಇದು ಪ್ರಾಣ ಯಾವುದು ಅಂದರೆ ಸಮಾನ ವಾಯು, digestive energy that balances and assimilates ಅಂತೇಳಿ. ಓಕೆ, ಹರ್ಟ್ಸ್ ಯಾವ cycle? Five twenty eight hertz ಇದು ಫ್ರೀಕ್ವೆನ್ಸಿ ಅಸೋಸಿಯೇಟ್ ಆಗಿರುತ್ತೆ.
ಆಮೇಲೆ when Manipura is balance ಆಗಿದ್ರೆ ಏನಾಗುತ್ತೆ ನಿಮಗೆ? ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ಸ್ಟ್ರಾಂಗ್ ಕಾನ್ಫಿಡೆನ್ಸ್, will power, ಆರೋಗ್ಯ, ಯಾವಾಗಲೂ ಸದಾ ಆರೋಗ್ಯದಿಂದ ಇರ್ತೀರಿ. ಒಳ್ಳೆ ಜೀರ್ಣಶಕ್ತಿ ಹೆಚ್ಚಾಗ್ತದೆ. ಕೆಲವರಿಗೆ ಸದಾ ಇಂಡೈಜೆಷನ್, ಬೇದಿ ಪದೇ ಪದೇ. ನಮ್ಮ ಅಣ್ಣ ಇದ್ದಾರೆ ಈಗ, ಅವರಿಗೆ ಡೈಜೆಸ್ಟಿವ್ ಸಿಸ್ಟಮೇ out of order. Of course ವರ್ಷ ಎಂಬತ್ತಾರು ಆಯಿತು, ಆದರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ಬೋದು. ನನಗೆ ಒಳ್ಳೆ ಡೈಜೆಷನ್ ಇದೆ, ಏನೂ ತೊಂದರೆ ಇಲ್ಲ. ನಾನು ಸಾಮಾನ್ಯವಾಗಿ ನಿಮಗೆ ನಂಬ್ತೀರೋ ಬಿಡ್ತೀರೋ ಮೂರು ಮೂರುವರೆ ಏಳ್ತೇನೆ ಬೆಳಗ್ಗೆ. ಏಳುವರೆ ಒಳಗೆ ನಾನು ತಿಂಡಿ ತಿಂತೇನೆ. ಆಮೇಲೆ ಮಧ್ಯಾಹ್ನ ಒಂದು ಗಂಟೆಗೆ ಊಟ, ಶಾರ್ಪ್ ಒಂದು ಗಂಟೆ ಒಳಗೆ, ಹನ್ನೆರಡು ಮುಕ್ಕಾಲರಿಂದ ಒಂದು ಗಂಟೆ. ಸಾಯಂಕಾಲ ಏನಾದರೂ ಒಂದು ಕಾಫಿ ಜೊತೆಗೆ, ಮೂರು ಗಂಟೆಗೆ ಕಾಫಿ ಜೊತೆಯಲ್ಲಿ ಒಂದು ಮಖಾನ, ಇಲ್ಲ ಅಂದರೆ ಬಿಸ್ಕೆಟ್ ಎರಡು, ಇಲ್ಲ ರಸ್ಕು ಎರಡು. ಸಾಯಂಕಾಲ ಮತ್ತೆ ಏಳುವರೆಗೆ ನಂದು ಲೈಟ್ ಒಂದು ದೋಸೆಯೋ ಒಂದು ಚಪಾತಿನೋ ಮತ್ತು ಒಂದು ಬಾಳೆಹಣ್ಣು ಅಥವಾ ಯಾವುದಾದ್ರು ಆ್ಯಪಲ್ ಒಂದಿದ್ದರೆ, ಇಲ್ಲಾಂದರೆ ಆರೆಂಜ್, ಇಲ್ಲಾಂದರೆ ಜ್ಯೂಸ್. ಹಾಂ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ಸರಿ ಜ್ಯೂಸ್ ಕುಡಿಯೋದು ಉಂಟು. ಓಕೆ, ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಡೈಜೆಸ್ಟಿವ್ ಪವರ್ ಜಾಸ್ತಿ ಆಗ್ತದೆ. ಡೈಜೆಸ್ಟಿವ್ ಪವರ್ ಜಾಸ್ತಿ ಆದ ಕೂಡಲೇ ನಿಮ್ಮ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಶಕ್ ಭಾಳ ಜಾಸ್ತಿ ಆಗ್ತದೆ. ಓಕೆ, ಆಮೇಲೆ ನಿಮ್ಮಲ್ಲಿ ಒಂದು ಮೋಟಿವೇಶನ್ ಇರ್ತದೆ, ಬ್ಯಾಲೆನ್ಸ್ಡ್ ಆ್ಯಂಬಿಷನ್. ಅಂದರೆ ಓ ಅದು ಬೇಕು, ಕೋಟಿ ಬೇಕು, ಇನ್ನೂ ಹೆಚ್ಚು ಬೇಕು ಅನ್ನುವ ಅದೆಲ್ಲ ಇರುವುದಿಲ್ಲ. ಆಮೇಲೆ ಆರೋಗ್ಯ, ಸದಾ ಆರೋಗ್ಯದಿಂದ ಇರ್ತೀರಿ. ಓಕೆ, ಮಣಿಪುರ ಎಲ್ಲಾದರೂ ಇಂಬ್ಯಾಲೆನ್ಸ್ ಆಗಿದ್ದರೆ ಏನಾಗ್ತದೆ ನಿಮಗೆ? ಯಾವಾಗಲೂ ಅಲ್ಸರ್ಸು, ಒಂದು ರೀತಿಯಲ್ಲಿ ಹುಳಿತೇಗು, ಜೀರ್ಣಶಕ್ತಿ ಸರಿಯಾಗಿ ಆಗುವುದಿಲ್ಲ, ಹುಳಿ, ಆಮೇಲೆ ಸದಾ ಆವಳಿಕೆ ಬರುವುದು, ಡಯಾಬಿಟಿಸ್ ಮತ್ತು ಬ್ಲಡ್ ಶುಗರ್ ಇಂಬ್ಯಾಲೆನ್ಸ್ ಅಂತ ಆಗಿರುತ್ತೆ. ಈಗ ನಂದು ಮೆಜರ್ ಮಾಡಿದ್ರೆ ನೀವು ಬೆಳಗ್ಗೆ ಎದ್ದು ನೂರ ಎರಡು, ನೂರ ನಾಲ್ಕು, ನೂರ ಹತ್ತು ಅದರೊಳಗೆ ಇದೆ. ಹಾಂ, ವಿತ್ ಮೆಡಿಕೇಷನ್ನು.
ಆಮೇಲೆ liver and gall gall bladder problem ಬರುತ್ತೆ. ಕ್ರೋನಿಕ್ ಫ್ಯಾಟಿಗ್ ಅಂದರೆ ನಿಶಕ್ತಿ, ಸೋ ಸುಸ್ತು. ಓಕೆ, ಆಮೇಲೆ ನಿಮ್ಮ ತಿನ್ನುವುದು ಎಲ್ಲ ಡಿಸಾರ್ಡರ್ ಆಗಿರುತ್ತೆ, ಅದಕ್ಕೆ ಈಟಿಂಗ್ ಡಿಸಾರ್ಡರ್ಸ್ ಅಂತ ಕರಿತೇವೆ. ಮಸಲ್ ವೀಕ್ನೆಸ್ಸು ಅಥವಾ ಟೆನ್ಷನ್ ಪೇಯ್ನ್ಗಳು ಎಲ್ಲ ಶುರು ಆಗ್ತದೆ. ಆಮೇಲೆ ನಿಮಗೆ ಇನ್ಸುಲಿನ್ ಜನರೇಟ್ ಮಾಡುವಂಥ ಪೆನಕ್ರಿಯಾಸ್, ಮೇದೋಜ್ಜೀರಕ ಗ್ರಂಥಿ, ಅದು ಸ್ವಲ್ಪ ಪ್ರಾಬ್ಲಮ್ ಬರಲಿಕ್ಕೆ ಶುರು ಆಗ್ತದೆ. ಆಮೇಲೆ ನಿಮ್ಮಲ್ಲಿ ಸಿಂಪ್ಟಮ್ಸ್, ಬಿಹೇವಿಯರಲ್ ಪ್ಯಾಟ್ರನ್ ಎಲ್ಲ ಚೇಂಜ್ ಆಗ್ತದೆ. ಕೆಲವು ಬಾರಿ ಸಿಟ್ಟು ಬರೋದು, ಕೆಲವು ಬಾರಿ ಒಂಥರ ಫ್ರಸ್ಟ್ರೇಷನ್ ಜಾಸ್ತಿ ಆಗ್ತದೆ. ಓಕೆ, ಕಂಟ್ರೋಲ್ ನೀವು ಮಾಡಲಿಕ್ಕೆ ಆಗೋದಿಲ್ಲ, ಒಂಥರ ಎಗೋ ಜಾಸ್ತಿ ಆಗ್ತದೆ, ಅಹಂಕಾರ ಸ್ವಭಾವ. ಆಮೇಲೆ ಡಿಸಿಸಿವ್ ಪವರ್ ನಿಮಗೆ ಕಡಿಮೆ ಆಗ್ತದೆ, ಪರ್ಫೆಕ್ಷನ್ ಹೋಗ ಹೊರಟೋಗುತ್ತೆ ನಿಮ್ಮದು, ಆಯಿತಾ? ಬೇರೆಯವರು ನಿಮ್ಮನ್ನು ಕ್ರಿಟಿಸೈಸ್ ಮಾಡೋ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಿಮಗೆ ನಿಮ್ಮದೇ ಆದ ಒಂದು ಬೌಂಡ್ರಿನ ಸೆಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದೆಲ್ಲ ಇರ್ irres responsibility okay, behaviour pattern ನಿಮಗೆ ಸರಿಯಾಗಿರುವುದಿಲ್ಲ. ಆಮೇಲೆ ಇದು ಕೆಲವು ಚಕ್ರಗಳಿಗೂ ಕೂಡ ಕನೆಕ್ಷನ್ ಇರುತ್ತೆ, ಅರ್ಥ ಆಯ್ತಾ? So will power to act on ಅಂತ ಹೇಳಿ, ರೂಟ್ ಟು ಸೋಲಾರ್ ಫ್ಲೆಕ್ಸಸ್ ಅಂದರೆ ಒಂದೊಂದು ಚಕ್ರಕ್ಕೂ ಇದು ಕನೆಕ್ಷನ್ ಇರುತ್ತೆ. ಆದ್ದರಿಂದ ನಾವು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡುವಾಗ ಸರಿಯಾಗಿ ನೀವು ಯೋಚನೆ ಮಾಡಿದರೆ ಮೊತ್ತ ಮೊದಲಿಗೆ ಮೂಲಾಧಾರ ಬ್ರೀದ್ ಇನ್, ಅಲ್ಲಿಂದ ಸೀದಾ ಸ್ವಾಧಿಷ್ಠಾನ, ಅಲ್ಲಿಂದ ಸೀದಾ ಮಣಿಪುರ, ಅಲ್ಲಿಂದ ಹೃದಯ ಚಕ್ರ, ಹಾರ್ಟ್ ಚಕ್ರ. ಓಕೆ, ಅದಕ್ಕೆ ಹನ ಅನಾಹತ ಚಕ್ರ ಅಂತಾರೆ. ಆಮೇಲೆ ವಿಶುದ್ಧ ಚಕ್ರ, ಗಂಟ್ಲಲ್ಲಿ ಇದು ಗೂಂಜಿದೆಯಲ್ಲ ಅದು ವಿಶುದ್ಧ ಚಕ್ರ, ಹಾಗೆ ಆಜ್ಞಾ ಚಕ್ರ, ಆಮೇಲೆ ಸಹಸ್ರಾರಕ್ಕೆ ಬರಬೇಕು. ಅದೇ ರೀತಿ ಹಂ ಸೋ ಹಂ ಅಂತ ಅದೇ ರೀತಿ ಏಳು ಚಕ್ರಗಳಿಗೆ ಪಾಸಾಗಿ ಲಾಸ್ಟ್ ಅಂದರೆ ಆರು ಚಕ್ರ ಪಾಸಾಗಿ ಏಳನೇ ಚಕ್ರ ಮೂಲಾಧಾರದಲ್ಲಿ ಇರಬೇಕು. ಇದು ಪ್ರಾಕ್ಟೀಸ್ ಮಾಡಬೇಕು, ಸುಮ್ಮನೆ ಅಲ್ಲ. ಓಕೆ, ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಇದೆಲ್ಲ ಕರೆಕ್ಟ್ ಆಗ್ತದೆ. ಸೊ ಏನು ಮಾಡಬೇಕು?
ನೀವು ಆಸನ ಪದ್ಮಾಸನ ಆದರೂ ಇರ್ಬೋದು, ಅಥವಾ ಸುಖಾಸನದಲ್ಲಿ ಆದರೂ ಇರ್ಬೋದು, ಅಥವಾ ವಜ್ರಾಸನದಲ್ಲಾದರೂ ಇರ್ಬೋದು, ಅಥವಾ ವಾರಿಯರ್ ಪೋಸ್ ವೀರಭದ್ರಾಸನದಲ್ಲಿ ಕೂತ್ಕೊಳ್ಬೋದು. ಓಕೆ, ಮತ್ಸ್ಯೇಂದ್ರಾಸನ, ಅರ್ಧ ಮತ್ಸ್ಯೇಂದ್ರಾಸನದಲ್ಲಿ ಕೂತ್ಕೊಳ್ಬೋದು. ಓಕೆ, ಆಮೇಲೆ ಸೂರ್ಯ ನಮಸ್ಕಾರ ಮಣಿಪುರ ಚಕ್ರಕ್ಕೆ ಬೆಸ್ಟ್. ಕೆಲವು ನಮ್ಮ ಭಾವ ನೂರೆಂಟು ಮಾಡ್ತಾರೆ, ಅದು ಜಾಸ್ತಿ ಆಯಿತು. ಅವ್ರು ನೂರೆಂಟು ಮಾಡಿದ್ರು ಕೂಡ ಕೊನೆಗೆ ಭಾಳ ಸಫರ್ ಪಟ್ಟರು, ಕಾಲು ನಡಿಲಿಕ್ಕಾಗದೆ ಕೂತಲ್ಲೇ ಆಗೋಯ್ತು. ನೋಡಿ, ಎಲ್ಲದಕ್ಕೂ ಒಂದು ಮಿತಿ ಇರಬೇಕು. ನಾನೀಗ ಮಾಡ್ತೇನೆ ಹನ್ನೊಂದು ಅಥವಾ ಹನ್ನೆರಡು ಸೂರ್ಯ ನಮಸ್ಕಾರ. ಓಕೆ, ಏನು ತಲೆಯನ್ನು ಎತ್ತಿ ಬಗ್ಗಿ ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಆಮೇಲೆ ಸೀದಾ ಸೂರ್ಯ ನಮಸ್ಕಾರ ಗೊತ್ತಿದೆಯಲ್ಲ, ಎಲ್ಲ ಹೀಗೆ ಮಾಡಿಕೊಂಡು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹನ್ನೊಂದರಿಂದ ಹನ್ನೆರಡು ಸೂರ್ಯ ನಮಸ್ಕಾರ. ಅದರಿಂದ ಏನಾಗುತ್ತಂದರೆ ನಿಮಗೆ ಆ ಎಲ್ಲ ಭಾಗಗಳು ಒಳ್ಳೆ ಆಕ್ಟಿವ್ ಆಗಿರುತ್ತೆ. ಸೂರ್ಯ ನಮಸ್ಕಾರದಿಂದ ಇಡೀ ಬಾಡಿ ನಿಮಗೆ ನಿಮಗೆ ಗೊತ್ತಿಲ್ಲ, ನೀವು ಮುಕ್ಕಾಲು ಗಂಟೆ ನನ್ನ ಯೋಗ ಪೋಸ್ ಪೋಸ್ಚರ್ ಎಲ್ಲ ನೋಡಿ ಮಾಡಿ ಆಮೇಲೆ ವಾಕಿಂಗಿಗೆ ಹೋಗಿ, ಆವಾಗ ನಿಮಗೆ ನೋಡಿ, ನಾನು ಮೊನ್ನೆ ಮೊನ್ನೆವರೆಗೆ ಹದಿನೇಳು ನಿಮಿಷ ತಗೊಳ್ತಿದ್ದೆ. ಮುಂಚೆ ಹನ್ನೊಂದು ನಿಮಿಷ ತಗೊಳ್ತಿದ್ದೆ ಒಂದು ಕಿಲೋಮೀಟ್ರಿಗೆ. ಮೊನ್ನೆ ಅದು ಹದಿನಾರು ಆಯಿತು, ಹದಿನೇಳು ಆಯಿತು. That shows ವೃದ್ಧಾಪ್ಯ. ಈಗ ಮತ್ತೆ ಹನ್ನೆರಡಕ್ಕೆ ಬಂದಿದ್ದೇನೆ. ಯಾಕೆ? Because of ಒಂದು ತಿಂಗಳಿಂದ ನಾನು ಮುಕ್ಕಾಲು ಗಂಟೆ ಯೋಗಾಸನವನ್ನು ಮಾಡ್ ಮಾಡಿಕೊಂಡು ಪ್ರಾಣಾಯಾಮ, ಅದರಲ್ಲಿ ಸ ಮಧ್ಯದಲ್ಲಿ ಪ್ರಾಣಾಯಾಮ ಬರ್ತದೆ. ಓಕೆ, ಎಲ್ಲ. ಆಮೇಲೆ ರಾತ್ರಿ ನನಗೆ ಒಂದು ಎರಡು ಸರಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದವರೆಗೆ ಆಸ್ಟ್ರಲ್ ಮೆಡಿಟೇಷನ್ ಕೂಡ ಮಾಡ್ತೇನೆ. ಆವಾಗ ಒಂದು ಮೂರು ಗಂಟೆ ಫಸ್ಟ್ ಫಸ್ಟ್ ಕ್ಲಾಸ್ ನಿದ್ರೆ ಬರ್ತದೆ. ಸೊ ಇಲ್ಲಿ ಕೂಡ ಹಾಗೆ ಮಣಿಪುರ ಚಕ್ರಕ್ಕೆ ಮೇನ್ ಸೂರ್ಯ ನಮಸ್ಕಾರ ಮಾಡಿದ್ವಿ. ಓಕೆ, ಆಮೇಲೆ ಯಾವುದೆಲ್ಲ ಆಹಾರ ತಿನ್ಬೋದು ಅಂದರೆ ಒಳ್ಳೆ ಸಿ ಆಹಾರಕ್ಕೆ ಅದೇ ತಿನ್ನಬೇಕು ಇದು ತಿನ್ಬೇಕಂತೇನು ನಾನು ಇದು ಕೊಡೋದಿಲ್ಲ. ನೀವು ನಿಮ್ಮ ಆಹಾರದಲ್ಲಿ ನೀವೇ ವಿಭಜನೆಯನ್ನು ಮಾಡ್ಕೋಬೇಕಾಗುತ್ತೆ. ಬನಾನ ತಿನ್ಬೋದು, ಬಾಳೆಹಣ್ಣು ದಿವಸಕ್ಕೊಂದು ಬಾಳೆಹಣ್ಣು, ಊಟ ಆದಮೇಲೆ ಒಂದು ಬಾಳೆಹಣ್ಣು ತಿನ್ಬೋದು. ಓಕೆ, ಹಳದಿ ಪೆಪ್ಪರ್ ಇದ್ದರೆ, ಪೈನಾಪಲ್ ಇದ್ದರೆ, ಕಾರ್ನ್ ಇದ್ದರೆ ಅದು ಒಳ್ಳೆಯದು. ಓಕೆ, ಇನ್ನು ಇಡೀ ಇಡೀ ಯಾವುದು ಓಟ್ಸ್ ತಗೊಳ್ಬೋದು.
ಶುಂಠಿ, ಟರ್ಮರಿಕ್ ಟೀ. ಓಕೆ, ಕೆಲವರು ಚಾಯಲ್ಲಿ ಏಲಕ್ಕಿ ಸ್ವಲ್ಪ ಪೆಪ್ಪರು ಎಲ್ಲ ಹಾಕಿ ಕುಡಿತಾರೆ, ಅದು ಎಲ್ಲ ಒಳ್ಳೆಯದು. ಲಿವರ್ ಹೆಲ್ತ್, ಯಾವ್ದ್ಯಾವುದು ಲಿವರ್ ಹೆಲ್ತಿಗೆ ನೀವು ಬೇಕಾದ್ದು ಅದೆಲ್ಲ. ಓಕೆ, ಒಳ್ಳೆ ರೀತಿಯಲ್ಲಿ ಆಹಾರವನ್ನು ತಿನ್ನಿ, ಆವಾಗ ಏನಾಗೋದಿಲ್ಲ. ಸೊ ಆವಾಗ ಏನು ಬರ್ತದೆ ನಿಮಗೆ? ಕನ್ಫರ್ಮೇಷನ್, ಅಫರ್ಮೇಷನ್ ಅಂತ ಬರ್ತದೆ. ಏನು? I am confident, I am powerful, I trust my inner wisdom, okay, I honour my personal power. ಇದೆಲ್ಲ ನೋಡಿ ನಾವು ಆಟೋಮೆಟಿಕ್ ಬರೋದು, ಹೇಳುವಂಥ ಅವಶ್ಯಕತೆ ಏನಿಲ್ಲ. My will is strong, yes, ನಿಮಗೆ ಬಂದೇ ಬರ್ತದೆ. I digest life with ease ಅಂತ. ಏನಂದರೆ ಇದೆಲ್ಲ ಇಂಗ್ಲೀಷ್ನಲ್ಲಿ ಕೊಡ್ತಾರೆ. ನಾನು ಹೇಳೋದು ಏನಂದರೆ ನಿಮಗೆ ಗೊತ್ತಾಗ್ತದೆ, ಎಸ್ ನಾನು I am hale and healthy, ನಾನು ವಾಕಿಂಗ್ ಮಾಡ್ಬೋದು ಈಗ, ನಾನು ಓಡ್ಬೋದು, ನಾನು ನನಗೆ ಮೊನ್ನೆ ಮೊನ್ನೆ ನಾನು ಮೊಣಗಂಟು ನೋಯ್ತಿತ್ತು, ಈಗ ಏನು ಇಲ್ಲ. ಹಾಗೆ ಅನಿಸುತ್ತೆ ನಿಮಗೆ, ನನಗೆ ಬಂದಿದೆ ಅಂತಲ್ಲ, ನನಗೇನು ಇಲ್ಲ, ಆ ರೀತಿ ಬರ್ತದೆ. ಅರೇ ಈ ರೀತಿ ಆಗ್ತದಾ? ಎಸ್. ಯಾಕಂದರೆ ವರ್ಷ ವರ್ಷ ಹೋದಾಗ ನಿಮಗೆ ಮತ್ತೆ ಯಂಗರ್ ಹುಡ್ ಬರುವುದಿಲ್ಲ, ತಿಳ್ಕೊಳ್ಳಿ. ನೀವು ಅದನ್ನು ಮೇಂಟೈನ್ ಮಾಡಬೇಕು. ಓಕೆ, ಸೊ ಮಧ್ಯೆ ಮಧ್ಯೆ ಏನು ಮಾಡಬೇಕು? ಕಪಾಲಭಾತಿ, ಅದೇ ರಾಮದೇವ್ ಮಹಾರಾಜ ಅವರು ಹೇಳ್ತಾರಲ್ಲ ಕಪಾಲಭಾತಿ. ಆಮೇಲೆ ಅನುಲೋಮ ವಿಲೋಮ. ಅನುಲೋಮ ವಿಲೋಮ ಅಂದ್ರೆ ಒಂದೇ ಸೊಳ್ಳೆಯಲ್ಲಿ ತಗೊಳ್ಳೋದು, ಒಂದೇ ಸೊಳ್ಳೆಯಲ್ಲಿ ಬಿಡೋದು, ಇಪ್ಪತ್ತು. ಒಂದೇ ಸೊಳ್ಳೆಯಲ್ಲಿ ಇಪ್ಪತ್ತು ಇನ್ಹೇಲ್, ಇನ್ನೊಂದು ಸೊಳ್ಳೆಯಲ್ಲಿ ಇಪ್ಪತ್ತು ಎಕ್ಸೇಲ್. ಸೇ ಆಯ್ತಾ? ಈಗ ಒಂದೇ ಸೊಳ್ಳೆ ನೋಡಿ, ಅದರಲ್ಲೇ ಬಿಡು, ಇದರಲ್ಲಿ ಸೇದು, ಇದರಲ್ಲೇ ಬಿಡು. ನೋಡಿ, ಆವಾಗ ನಿಮಗೆ ಮೂಗು ಎಷ್ಟು ಕ್ಲಿಯರ್ ಆಗ್ತದೆ. ಮೆಡಿಟೇಷನ್ ಮಾಡಿ, ವಿಜುವಲಿ ಏನು ವಿಜುವಲೈಸಿಂಗ್ ಪವರ್ ನಿಮಗೆ ಸಖತ್ ಇರ್ತದೆ. ಹೇಗೆ? ಸೂರ್ಯ ಉದಯಿಸುತ್ತಿರುವ ಸೂರ್ಯ ನಿಮ್ಮ ಸೋಲಾರ್ ಪ್ಲೆಕ್ಸಸ್ ಮಣಿಪುರ ಚಕ್ರದಲ್ಲಿ ಇದ್ದಾನೆ. ಅಲ್ಲಿಂದ breathe in, breathe out, breathe in, breathe out, breathe in, breathe out. ಮುಂಚೆ ನಾನು ಮೂಲಾಧಾರ ಮಾತಾಡುವಾಗ ಮೂಲಾಧಾರದಿಂದ ಬ್ರೀದ್ ಇನ್ ಅಂತ ಹೇಳಿದೆ, ಸ್ವಾಧಿಷ್ಠಾನದಿಂದ ಬ್ರೀದ್ ಇನ್ ಅಂತ ಹೇಳಿ ಸ್ವಾಧಿಷ್ಠಾನ ಮಾತಾಡುವಾಗ, ಈಗ ಮಣಿಪುರದಿಂದ ಮಣಿಪುರ ಟು ಸಹಸ್ರಾರ ಮಾಡಿ ಒಂದೊಂದು ಹತ್ತತ್ತು ಒಂದೊಂದು ಚಕ್ರಕ್ಕೆ ಮಾಡ್ತಾ ಬನ್ನಿ.
ಅಥವಾ ಸೆವೆನ್ ಸೆವೆನ್ ಮಾಡಿ, ತೊಂದರೆ ಇಲ್ಲ. ಏಳು ಏಳು, ಒಂದು ಚಕ್ರಕ್ಕೆ ಏಳು, ಮೂಲಾಧಾರದಿಂದ ಸಹಸ್ರಾರ ಏಳು, ಸ್ವಾಧಿಷ್ಠಾನದಿಂದ ಸಹಸ್ರಾರ ಏಳು, ಮಣಿಪುರದಿಂದ ಸಹಸ್ರಾರ ಏಳು. ಈಗ ಮೂರು ಚಕ್ರಕ್ಕೆ ಹೇಳಿದ್ದೇನೆ ನಾನು, ಅದನ್ನು ನೀವು ಇದು ಮಾಡಿ, ಆಯಿತಾ? ಆಮೇಲೆ ಲಿಂಬೆಹಣ್ಣು, ಗ್ರೇಪ್ ಅದೆಲ್ಲ ತಿನ್ಬೋದು. Okay, five hundred twenty eight frequency ಅಂತ ನಿಮಗೆ ಮೊದಲೇ ಹೇಳಿದ್ದೇನೆ, ರಮ್ ಅಂತ ಹೇಳಿದ್ದೇನೆ. ಸೊ ಇದರಿಂದ ಏನಾಗುತ್ತೆ ಅಂದರೆ your Manipura chakra will be activated. Okay, so everything will be okay. Compare to the stomach, stomach related problems will be solved. When I talked about the Swadhisthana, ನಿಮ್ಮ ಕೆಳಗಡೆ ಇರುವಂಥ ಕಿಬ್ಬೊಟ್ಟೆಯಲ್ಲಿರುವಂಥ ಪ್ರಾಬ್ಲಮ್ ಸಾಲ್ವ್. ನನ್ನ ಮೂಲಾಧಾರವನ್ನು ಮಾತಾಡುವಾಗ ಸೊಂಟದಿಂದ ಕೆಳಗಡೆ ಪಾದದವರೆಗಿನ ಪ್ರಾಬ್ಲಮ್ ಸಾಲ್ವ್. ಒಂದೊಂದೇ ಭಾಗವನ್ನು ನಾನು ಸಾಲ್ವ್ ಮಾಡ್ತಾ ಬರ್ತಾ ಇದ್ದೀನಿ, ತಿಳ್ಕೊಳ್ಳಿ, ಆಯ್ತಾ? ಇದನ್ನ ನೀವು ಮಾಡ್ತಾ ಇರಿ. ಸೊ ಇಲ್ಲಿಗೆ ನಾನು ಮುಗಿಸ್ತೇನೆ. ನಾನು ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ. ಎಲ್ಲರಿಗೂ ನಮಸ್ಕಾರ.